ಶರಣರಲ್ಲಿ ಮಹತ್ವದ, ಶರಣರಲ್ಲಿ ಅಂತ ಒಂದು ತಾಕತ್ತದ ಅನ್ನುವಂಥದ್ದು ಶರಣರ ಬಗ್ಗೆ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋದ್ರು.
ಹೇಳ್ಯಾರಿಪ್ಪ ಗುರುಜಿಯವರು. ಏ ಮಾತಾಡ್ಯಾರಿಪ್ಪ.
ಹೌದಿಲ್ಲ?
ಹೌದಾ?
ನಮ್ಮ ಸಿದ್ಧರು ಎಂತ ಕೆಲಸ ಮಾಡ್ಯಾರು?
ಎಂತ ಕೆಲಸ ಮಾಡ್ಯಾರಿಪ್ಪ?
ಪರಮಾತ್ಮನನ್ನ ಮೀರ್ಸಿರ್ತಕ್ಕಂಥ ಕೆಲಸ
ನಮ್ಮ ಸಿದ್ಧರು ಮಾಡ್ಯಾರ.
ಸಿದ್ಧರು ಮಾಡ್ಯಾರ.
ಹೌದಾ?
ಯಾರು?
ಯಾರು?
ಮುತ್ಯ ಮಾಳಿಂಗರಾಯ.
ಹೌದಾ?
ಮುತ್ಯ ಮಾಳಿಂಗರಾಯ ಹಾಲು ಹಳ್ಳದೊಳಗೆ ದಡ್ಡಿ ಹಾಕ್ತಿದ್ದ.
ಹೌದಲ್ರಿಪ್ಪ.
ಹಾಲು ಹಳ್ಳದೊಳಗೆ ದಡ್ಡಿ ಹಾಕ್ತಿದ್ದ.
ಹಾ ಹಾ.
ದಡ್ಡಿ ಹಾಕುವಂತ ಸಂದರ್ಭದೊಳಗೆ ಶಿವ ಪಾರ್ವತಿ ಬಂದ್ರು.
ಹೌದಾ?
ಶಿವ ಪಾರ್ವತಿ ಬಂದ ಮಾಳಪ್ಪ ಹೇಳ್ತಾರ, ಎಲ್ಲೋ ಮಾಳಪ್ಪ, ಹಾಲು ಹಳ್ಳದೊಳಗೆ ದಡ್ಡಿ ಹಾಕಬೇಡ, ಸದ್ಯ ಮಳಿ ಆಗುದದ, ಸದ್ಯ ಮಳಿ ಆಗುದದ, ದಡ್ಡಿ ಹಾಕಬೇಡ ಮಾಳಪ್ಪ ತಂದಾಗ ಮಾಳಿಂಗರಾಯ ಶಿವ ಪಾರ್ವತಿ ಒಂದು ಮಾತು ಹೇಳಿದ.
ಏನತ್ರಿಪ್ಪ? ಓ. ಹಾ ಹಾ. ಹೌದಾ? ಏನತ್ರಿಪ್ಪ?
ಈ ಸದ್ಯ ಮಳಿ ಆಗುದಿಲ್ಲ ಅಂತ ಹೇಳಿದವ.
ಹಾ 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 ಹಾ.
ಈ ಸದ್ಯ ಮಳಿ ಆಗುದಲ್ಲ, ಮೂರು ತಾಸಲ್ಲ, ಮೂರು ನಿಮಿಷ ಅಲ್ಲ, ಮೂರು ಗಳಿಗೆಲ್ಲ, ಮೂರು ತಿಂಗಳ ಮಳಿ ಆಗುದಿಲ್ಲ ಅಂತ ಹೇಳಿದ.
ಹೌದಾ?
ಮೂರು ತಿಂಗಳ ಮಳಿ ಆಗುದಿಲ್ಲ ಅಂತ ಹೇಳಿದ.
ನೋಡ್ರಿ, ಸಾಕ್ಷಾತ್ ಪರಮೇಶ್ವರ್ಗ ಸಿದ್ಧ ಮಾಡಿದ್ರೆ ಹೇಳೋಣ.
ಪರಮೇಶ್ವರನ ಜೋಡಿ ವಾದ ಮಾಡ್ಯಾನ ಸಿದ್ಧ ಮಾಳಿಂಗರಾಯ.
ಹೌದ್ರಿಪ್ಪ. ಹೌದಾ?
ವಾದ ಮಾಡಿದಾಗ ಪರಮಾತ್ಮ ಹೋಗಿ ಮೇಘರಾಜಗೆ ಭೇಟಿಯಾದ.
ಸಿಟ್ಟಾಗಿ ಏನ್ ಹೇಳ್ತಾನ್ರಿಪ್ಪ?
ಆ ಮೇಘರಾಜಗೆ ಹೇಳ್ತಾನ, ಹಲೋ ಮೇಘರಾಜ, ಮರ್ತೆ ಲೋಕದೊಳಗ ದನ ಕರಗಳಿಗೆ ಜನರಿಗೆ ಬಹಳ ಅಲ್ಲೋಲ ಕಲ್ಲೋಲ ನಡೆದದ, ಒಟ್ಟ ನೀರಿರ್ಲಾರ್ದಕ್ಕಾಗಿ ಬಹಳ ಅಲ್ಲೋಲ ಕಲ್ಲೋಲ ನಡೆದದ, ಸದ್ಯ ನೀ ಮಳಿ ಆಗಬೇಕಂದ್ರ ಆಗಬೇಕು ಅಂತ ಹೇಳ್ದ.
ಹಾ ಹಾ. ಓ. ನಡೆದ. ಹೌದಾ? ಅವಾಗ ಮಲಿರಾಜ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಮಳಿರಾಜ ಹೇಳ್ದ, ಆ ಗಲ್ನಿ ಕೊಲ್ಮಿಂಚ ಶಿಡ್ಲ ಇವ್ರು ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗ್ಯಾರು, ಮೂರು ತಿಂಗಳ ತನಕ ನನಗೆ ಅವಕಾಶ ಇಲ್ಲ ಅಂತ ಮೇಘರಾಜ ಹೇಳಿಬಿಟ್ಟ.
ಹಾ ಹಾ. ಹೋಗ್ಯಾರ ಅವರು. ಹೌದ್ರಿಪ್ಪ. ಹೌದು.
ಮೇಘರಾಜ ಹೇಳಿದಾಗ ಅವಾಗ ಮೂರು ತಿಂಗಳು ಸುಮ್ಮ ಕೂತ್ರು.
ಹೌದಾ?
ಮೂರು ತಿಂಗಳು ಮುಗ್ಯಾಕ ಒಂದೇ ಒಂದು ದಿವಸ ಉಳಿದಿತ್ತು.
ಹೌದ್.
ಮತ್ತೆ ಮರ್ತಕ್ಕೆ ಬಂದ್ರು.
ಹಾ ಹಾ ಹಾ.
ಮರ್ತಕ್ಕೆ ಬರೋದ್ರೊಳಗ ಮುತ್ಯ ಮಾಳಿಂಗರಾಯ ಹಳದಾನ ದಡ್ಡಿಕತ್ತ ಎತ್ತರ ದಿನ್ನಿಗೆ ಬಿಡ್ತಿದ್ದ.
ಅವಾಗ ಏನ್ ಕೇಳ್ತಾರ್ರಿಪ್ಪ ಸಿದ್ಧ ಮಾಳಿಂಗರಾಯಾಗ?
ಅವಾಗ ಪರಮಾತ್ಮ ಹೋಗಿ ಮಾಳಿಂಗರಾಯ ಕೇಳ್ತಾನ, ಎಲ್ಲೋ ಮಾಳಪ್ಪ, ಮಳಿ ಇಲ್ಲ ಏನೂ ಇಲ್ಲ, ಹಳದಾನ ದಡ್ಡಿ ಯಾಕೆ ಕೇಳಾಕತ್ತದೇವೋ ಮಾಳಪ್ಪ ತಂದ.
ಏನತ್ತ? ಓ. ಅವಾಗ ಸಿದ್ಧ ಮಾಳಿಂಗ್ರ ಏನ್ ಹೇಳ್ತಾನ್ರಿಪ್ಪ?
ಮೂರು ತಾಸಲ್ಲ, ಮೂರು ನಿಮಿಷ ಅಲ್ಲ, ಮೂರು ಗಳಿಗೆಯಾಗ ಮಳಿ ಆಗ್ತೈತಿ ಅಂತ ಹೇಳ್ಬಿಟ್ಟ.
ಹೌದು ಹೌದ್ರಿಪ್ಪ. ಹೌದಾ?
ಎಷ್ಟು ಮಾತು ಕೇಳಿ ಮತ್ತೆ ಶಿವ ಪಾರ್ವತಿ ಮೇಘರಾಜನ ಕಡೆ ಹೋದ್ರು.
ಹೌದು.
ಮೇಘರಾಜ ಹೋಗಿ ಹೇಳ್ತಾರ, ಮರ್ತೆ ಲೋಕದೊಳಗೆ ಎಲ್ಲ ಆನಂದ ಅದ, ಇವತ್ತು ಮಳಿ ಆಗಾಕ ಹೋಗಬೇಡ ಮೇಘರಾಜ ಅಂತ ಹೇಳಿದ್ರು.
ಏನತ್ರಿಪ್ಪ? ಹೌದಾ? ಹಾ ಹಾ.
ಮೇಘರಾಜ ಹೇಳ್ದ, ಇವತ್ತು ನನ್ನ ದಂಡೆಲ್ಲ ತಯಾರಾಗ್ಯದ, ಯಾರು ಹೇಳಿದ್ರು ಕೇಳಂಗಿಲ್ಲ, ಮೂರು ತಾಸಲ್ಲ, ಮೂರು ನಿಮಿಷ ಅಲ್ಲ, ಮೂರು ಗಳಿಗೆ ಆಗಾವಂದ್ರೆ ಆಗಾವಣೆ ಅಂತ ಹೇಳಿ ಮೇಘರಾಜ ಆಗಿಬಿಟ್ಟಾನ.
ಏನತ್ರಿಪ್ಪ? ಹೌದಾ?
ಇದು ಸಿದ್ಧರು ಮಾಡಿರ್ತಕ್ಕಂಥ ಪವಾಡ ಇದು.
ಸಿದ್ಧರು ಮಾಡಿ. ಹೌದ್ರಿಪ್ಪ. ಹೌದಾ?
ಹೌದಿಲ್ಲ?
ಹೌದ್.
ಯಾಕಂದ್ರ ನಿಮ್ಮಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನಗ ಗಂಟು ವರ್ಷ ಹೆಚ್ಚಾರ ನಿಮ್ಮ ಶರಣರು.
ಹಾ ಹಾ. ಹೌದ್ರಿಪ್ಪ.
ಆದ್ರೆ ನಮ್ಮ ಸಿದ್ಧರು ಪರಮಾತ್ಮನನ್ನೇ ಮೀರಿಸಿ ಬಿಟ್ಟಾರ.
ಹೌದ್ರಿಪ್ಪ. ಹೌದಾ?
ಅಂತ ಸಿದ್ಧರಲ್ಲಿ ಶಕ್ತಿ ಅದ, ಆ ಸಿದ್ಧರು ಅಂತ ಪವಾಡಗಳನ್ನ ಮಾಡ್ಯಾರ.
ಅದರಿಪ್ಪ. ಮಾಡ್ಯಾರಿಪ್ಪ, ಮಾಡ್ಯಾರು.
ಯಾಕಪ್ಪ ಅಂತಂದ್ರೆ ಇನ್ನು ಬಹಳ ಮಾತಾಡಿ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಬ್ಯಾಡ್ರಿಪ್ಪ.
ನಮ್ಮ ಹಿರಿಯರ ಒಬ್ಬ ಹೊಳ್ಳಾಳಿ ಬಂದಕ್ಕೆ ಈ ಮಾತು ಹೇಳಕತ್ತಾರ, ದಯವಿಟ್ಟು ಸ್ವಲ್ಪ ಹಾಡ ಹೆಚ್ಚು ಮಾಡ್ರಿ ಅನ್ನುವಂಥ ಮಾತನ್ನ ಹೇಳಕತ್ತಾರ.
ಹೇಳತ್ತಾರಿಪ್ಪ.
ಇನ್ನು ಸಂಗೊಳ್ಳಿ ರಾಯಣ್ಣ ಚಾಲ್ ಬೇಕಾಗ್ಯದ ಅವ್ರಿಗೆ.
ಹೌದು.
ಒಂದು ನಾಲ್ಕು ನುಡಿ ಚಾಲ್ ಹಾಡಿ ಟೈಮ್ ಇತ್ತು ಅಂದ್ರೆ ಅಚ್ಚಿ ಕಡೆ ಅವ್ರಿಗೆ ಪಾಳೆ ಕೊಡುನು, ಇಲ್ಲ ಟೈಮ್ ಭಾಳ.
ಹಾಡಿ. ಹೌದಾ?